ಗ್ರೌಂಡ್ ಔಟ್ ಕೊಡ್ತೀನಿ ನಾನು ಹಿಂಗೆ ಮಾಡಿದ್ರೆ. ಹಿಡೀರಿ ಹಿಡೀರಿ ಹಿಡೀರಿ. ಎರಡು ಔಟ್ ಎರಡು ಔಟ್ ಎರಡು ಔಟ್ ಎರಡು ಔಟ್ ಎರಡು ಔಟ್. ಹಾಂ ಓಕೆ. ಹಾಂ ಬಾ, ಹೋಗ್ಬರ. ತಡಿ ತಡಿ, ಅವಳು ಹೋಗ್ಲಿ. ಆಡ ಆಡ.
ಪಿಂಕಿ ಹೊಡಿ ಹೊಡಿ, ಆಗ್ಲೇ ಹೊಡ್ದಿಲ್ಲ ಹಂಗ ಹೊಡಿ, ಜೋರ್ ಹೊಡಿ.
ಪಿಂಕಿ ಪಿಂಕಿ ಏನ್ರಿ ನೀವು?
Pinky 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 Pinky
Pinky ಭಾರಿ ಚೆನ್ನಾಗಿ ಆಡ್ತಾಳ.
Pinky Pinky Pinky.
ಆಡ ಆಡ. ಒಂದು ಔಟ್ ಒಂದು ಔಟ್ ಒಂದು ಔಟ್. ಹಾಂ ಹಾಂ ಹೋಗ್ಲಿ. ತಡಿ ತಡಿ ತಡಿ, ಓ ಓ ತಡಿಪ್ಪ ತಡಿ, ನೀ ಬ್ಯಾ ನಿಮ್ಮ ನೀ ಬ್ಯಾಡ ತಡಿ, ಇವನು ಹೋಗ್ಲಿ.
ಔಟ್ ಆಗಿಲ್ಲ ಹೋಗಿ.
ಹಾಂ ನೀವು ಹೋಗ. ಹಾಂ ರೆಡಿ ಸ್ಟಡಿ ಸ್ಟಾರ್ಟ್. ಹಾಂ ಸ್ಟಾರ್ಟು ಸ್ಟಾರ್ಟ್. ಇವರಿಲ್ಲ ಇವರಿಲ್ಲ, ಔಟ್ ಅವರು ಅಲ್ಲಿ.
ದೀಕ್ಷಾ ನೋಡ್ಕೊಂಬ. ದೀಕ್ಷಾ ಮತ್ತೆ
ಆಡು ಆಡು ಆಡು, ಯಾರಾದ್ರೇನು ಆಡು, ಔಟ್ ಮಾಡ್ಬೇಕಷ್ಟೆ. ಒಂದು ನಾಲ್ಕು ಹೊಡ್ಕೊಂಬ, ಒಂದು ನಾಲ್ಕು.
ದೀಕ್ಷಾನ ಹತ್ರ ಹೋಗು.
ಗ್ರೌಂಡ್ ಔಟು ಚೈತ್ರ, ಹೋಗ ನೀವು ಹೊರಗೆ ಹೋಗ. ಹ್ಞೂ ಆಡು ಆಡು ಆಡು. ಒಂದು ಔಟ್ ಆಗಿದೆ, ಒಂದು ಔಟ್, ಎರಡು out. Very good very good, ಎರಡು ಔಟ್. ಎದ್ದಾಳು ಎದ್ದಾಳು, ಎಬ್ಸ ಎಬ್ಸ ಪಾಪ. ಹ್ಞೂ very good very good, good ಆಟಗಾರರು. ಹಾಂ
ಹಿಂಗಾದ.
ಹಾಂ ಹಾಂ ಸ್ಟಾರ್ಟ್ ನೋಡೋಣ. ನೀನು ಒಂದು ನಾಲ್ಕು ಹೊಡೆದು ಹೊಡ್ಕೊಂಬರಮ್ಮ ನೋಡೋಣ. ಸೌಂಡ್ ಬರಬೇಕು ಕಬಡ್ಡಿ. ಹಾಂ ಒಂದು ಔಟ್ ಒಂದು ಔಟ್ ಒಂದು ಔಟ್ ಒಂದು ಔಟ್. ಹೊರಗೆ ಹೋಗ. ಹಾಂ ನಡಿ ನಡಿ ಹೋಗು. ಏ ಸ್ಟಾರ್ಟ್. ಒಂದಕ್ಕೊಂದು ತಗೊಳ್ರಿ ಅಷ್ಟೇ. ಏ ತಡಿ ತಡಿ, ಅವಳು ಏನೋ ಸ್ಟಡಿ ಆಗಿಲ್ಲ ಪಾಪ, ಏನೋ ಬೇರೆ ಲಕ್ಷ್ಯದಾಗಿದ್ರು, ಅದೇ ಏನೇನೋ ಯೋಚನೆ ಮಾಡ್ತಾರೆ. ಯಾಕೆ ಆಡು, ಯಾಕೆ ಒಬ್ರಿಗೊಬ್ರು ಸೇರ್ಕೊಂಡ್ರಾ? ಓಕೆ ಹಾಂ ಸ್ಟಾರ್ಟ್. ಹ್ಞೂ ಒಂದು ಔಟ್ ಒಂದು ಔಟ್ ಒಂದು ಔಟ್. ಹಿಡ್ಕೋ ಹಿಡ್ಕೋ ಯಾಕ. ಎರಡು ಔಟ್ ಎರಡು ಔಟ್ ಎರಡು ಔಟ್ ಎರಡು. ಏ ಇಲ್ಲ, ಎರಡು ಕೊಡೋಣ, ಎರಡು ಬೇಡ ಬೇಡ ಬೇಡ, ಅದು ಮೋಸ ಆಯಿತು.
ಅಂಕಲ್ ಅಂಕಲ್ ನಾನ್ರಿ ನಾ ಹೋಗಿಲ್, ಆಗ್ಲಿಂದ ಹೋಗಿಲ್ರಿ,
ಆಯಿತು, ಮೋಸ ಆಯಿತು. ಎರಡು ಔಟ್ ಎರಡು ಔಟ್.
ಆಗ್ಲಿಂದ ನಾ ಹೋಗಿಲ್ರಿ.
ಛೆ.